ಫ್ರೆಂಡ್ಸ್ ನಮಸ್ಕಾರ. ಆಗಸ್ಟ್ ಹನ್ನೆರಡನೇ ತಾರೀಕು ವಿಶ್ವ ಆನೆಯ ದಿವಸ. ಸೊ ಈ ಒಂದು ದಿವಸ ಅದ್ಭುತವಾದಂಥ ಸಮ್ಮೇಳನವನ್ನ ಇಟ್ಕೊಂಡಿದ್ದಾರೆ. ಆನೆ ಮತ್ತು ಮಾನವ ಸಂಘರ್ಷ ಸಮ್ಮೇಳನ ಕುರಿತು ಅದ್ಭುತವಾದಂಥ ಕಾರ್ಯಕ್ರಮ ಇರಲಿದೆ. ಸೊ ಅಂತಾರಾಷ್ಟ್ರೀಯ ದಿವಸವಾದಂಥ ಕಾರಣ ಸೊ ಒಂದು ಕಾರ್ಯಕ್ರಮ ಎಲ್ಲಿ ನಡೆಯುತ್ತೆ ಅಂದ್ರೆ ಬೆಂಗಳೂರಿನ ಜಿ ಕೆ ವಿ ಕೆ ಅಲ್ಲಿ ಒಂದು ಭವನದಲ್ಲಿ ಒಂದು ಕಾರ್ಯಕ್ರಮ. ದೊಡ್ಡ ದೊಡ್ಡ ಗಣ್ಯಾತಿ ಗಣ್ಯರು, ಸಿ ಎಂ ಸಿದ್ದರಾಮಯ್ಯ ಅವರಿಂದ ಹಿಡಿದು ಕಂಪ್ಲೀಟ್ ಎಲ್ಲ ಮಿನಿಸ್ಟರ್ಸ್ ಬರ್ತಾರೆ. ಸೊ ಈ ಒಂದು ಟೈಮ್ನಲ್ಲಿ ಆನೆ ಮತ್ತು ಮಾನವ ಸಂಘರ್ಷ ನಿರ್ವಹಣೆ, ಅದನ್ನ ತಡೆಯುವುದು ಹೇಗೆ, ಮಾನವ ಮಾನವ ಮತ್ತು ಆನೆಯ ಸಂಘರ್ಷ ಸಾಮಾನ್ಯವಾಗಿ ಎಲ್ಲ ಪ್ರದೇಶದಲ್ಲಿಯೂ ಕೂಡ ಕಂಡು ಬರ್ತಿದೆ. ಹಾಸನ ಭಾಗ, ಕೊಡಗು ಭಾಗ, ಸೊ ನಂತರ ಬೇರೆ ಬೇರೆ ರಾಮನಗರ ಭಾಗ, ಸೊ ಕಂಪ್ಲೀಟ್ ಆಗಿ ಎಲ್ಲ ಕಡೆನೂ ಕೂಡ ಈ ಒಂದು ನೋವಾಗಿರ್ಬೋದು, ಆಮೇಲೆ ಬೆಳೆ ನಾಶ ಆಗಿರ್ಬೋದು, ಕಾಫಿ ತೋಟಗಳ ನಾಶ ಆಗಿರ್ಬೋದು, ಆಮೇಲೆ ಪ್ರಾಣಹಾನಿ ಆಗಿರ್ಬೋದು. ಮಾನವರು ತುಂಬಾ ಅಂದ್ರೆ ನಮ್ಮ ಒಂದು ಜನ ಕೂಡ ಸಾಯ್ತಾ ಇದ್ದಾರೆ ಕಾಡಾನೆ ತುಳಿತಕ್ಕಾಗಿ, ಕಾಡಾನೆ ಅಟ್ಯಾಕ್ ಆಗಿ. ಸೊ ಅದರ ಒಂದು ನಿರ್ವಹಣೆ ಯಾವ ರೀತಿ ಅದನ್ನ ಬಗೆಹರಿಸಬಹುದು, ಸೊ ಇದ್ರ ಕುರಿತಾಗಿರುವಂತಹ ಒಂದು ಕೆಲವೊಂದಿಷ್ಟು ಮಾಹಿತಿಗಳು ಸೊ ಸಾಕಷ್ಟು ರೀತಿಯಲ್ಲಿ ಅವತ್ತು ವಿಶ್ವ ಆನೆಯ ದಿವಸ. ಸೊ ಹೀಗಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸೊ ಆಸಕ್ತರು ಆಗಸ್ಟ್ ಹನ್ನೆರಡನೇ ತಾರೀಕು ಜಿ ಕೆ ವಿ ಕೆಯಲ್ಲಿ ನಡೆಯುವಂತ ಈ ಒಂದು ಅಂತಾರಾಷ್ಟ್ರೀಯ ವಿಶ್ವ ಆನೆಯ ದಿವಸ ಭಾಗವಹಿಸಬಹುದು, ಒಂದು ಪ್ರೋಗ್ರಾಮ್ನ ನೋಡ್ಬೋದು.